ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 1075 ಹವಾಲ್ದಾರ್ ಹುದ್ದೆಗಳು ಮತ್ತು SSC MTSನಲ್ಲಿ 10,000ಕ್ಕಿಂತ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯಾಗಿದೆ. ಸ್ನೇಹಿತರೆ, ಹಾಗಿದ್ದರೆ ಈ ಹುದ್ದೆಗಳಿಗೆ ಕೇವಲ SSLC ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಇರ್ತದೆ. ಹಾಗಿದ್ರೆ ಆ ಎಕ್ಸಾಮ್ಗೆ ಸಿಲೆಬಸ್ ಏನಿರ್ತದ, ಅದೇ ರೀತಿ ಏನು ಓದಬೇಕು, ಏನು ಓದಬಾರ್ದು, ಯಾವ ಯಾವ ಬುಕ್ಸನ್ನು ಓದಿದರೆ ಈ ಸಾರಿ ಜಾಬ್ 100% ಸೆಲೆಕ್ಷನ್ ಆಗ್ತದಂತ ನೋಡೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ CHSL ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK notes, important ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವೆ ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ. ಸ್ನೇಹಿತರೆ, ನೀವೇನಾದರೂ SSC MTS ಮತ್ತು CHSL ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ನಿಮಗೆ ಎಲ್ಲ ಡೀಟೇಲ್ಸ್ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗು ಮತ್ತು ಇಂಗ್ಲೀಷ್ ಗ್ರಾಮರ್ ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 300 ರೂಪಾಯಿ ಎಲ್ಲ, 200 ರೂಪಾಯಿ ಎಲ್ಲ, ಕೇವಲ ಈಗ ಸಿಗ್ತಾ ಇರೋದು ನಿಮಗೆ 100 ರೂಪಾಯಿಗಾಗಿ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲಾದರೂ ನೋಟ್ ಸಿಕ್ಕು ಅಂದ್ರೆ ಅಲ್ಲೇ ತಗೋರಿ. ಇಲ್ಲ ಅಂದ್ರೆ ಎಲ್ಲಿ ಸಿಗಲಿಲ್ಲಪ್ಪ ಅಂದ್ರೆ ನಾವು ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜನ್ನು ಮಾಡಿ. ಈ ಸಾರಿ ನಾನು ಓದಿ ಜಾಬ್ ಮಾಡ್ಕೋತೀನಿ ಅನ್ನೋರು ಮಾತ್ರ. ಓಕೆ ಸ್ನೇಹಿತರೆ, ಈಗ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಇದು ಬಂದು SSC MTS ಅಂತ ಬಂದ ಅಫಿಷಿಯಲ್ ಆದ ನೋಟಿಸ್ ರೀ. ಅವರ ಸಿಲೆಬಸ್ ಏನೇನಂತ ಕೊಟ್ಟಿರ್ತಾರೆ. ಸ್ನೇಹಿತರೆ, ಯಾರಾದರೂ ಇನ್ನೂ ನೀವು ಅಪ್ಲಿಕೇಶನ್ನ ಹಾಕಿಲ್ಲಪ್ಪ ಅಂದರೆ SSC MTSಗೆ ಹೋಗಿ ಅಪ್ಲಿಕೇಶನ್ನ ಹಾಕ್ರಿ. ಕೊನೆ ದಿನಾಂಕ ಹತ್ತಿರ ಬಂದಾಗಿ ಸರ್ವರ್ ಕೂಡ ಬ್ಯುಸಿ ಆಗ್ತದೆ. ಆದಷ್ಟು ಜುಲೈ 20ನೇ ತಾರೀಕಿನ ಒಳಗಡೆ ಹಾಕೋರಿ. 24ನೇ ತಾರೀಕು ಮಟ್ಟ ಡೇಟ್ ಐತಿ, ನಾ ಹಾಕೊಂಡ್ರೆ ಆತಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ 20 ದಾಟ್ತಪ್ಪ ಅಂದ್ರೆ, ಜುಲೈ 20 ದಾಟ್ತಂದ್ರೆ ಸರ್ವರ್ ಫುಲ್ ಬಿಜಿ ಬರ್ತದೆ ರೀ. ಅಪ್ಲಿಕೇಶನ್ ಹಾಕೋಕ್ಕೂ ಆಗಲ್ಲ. ಕೇವಲ SSLC pass ಆದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಸ್ನೇಹಿತರೆ, ಮೊದಲಿಗೆ ಸಿಲಾಬಸ್ಸನ್ನು ನೋಡೋಣ. ಸ್ನೇಹಿತರೆ, ಇಲ್ಲಿ ಸಿಲಾಬಸ್ಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೋಬೋದು. ಒಟ್ಟು ಎಷ್ಟು ಮಾರ್ಕ್ಸಿಗೆ ಎಕ್ಸಾಮ್ ಇರ್ತದಪ್ಪ ಟೋಟಲ್ ಆಗಿ ಹಿಡಿದ್ರಪ್ಪ ಅಂದ್ರೆ ಇದು ಸ್ನೇಹಿತರೆ, ಫಸ್ಟ್ ಒನ್ ಪಾರ್ಟ್ ಏನಿದೆಯಲ್ಲ, ಇದು 120 ಮಾರ್ಕ್ಸಿಗೆ ಇರ್ತದೆ ರೀ. ಇರೋದು 40 ಪ್ರಶ್ನೆ, ಟೋಟಲು 120 ಮಾರ್ಕ್ಸಿಗೆ ಇರ್ತದೆ. ಇಲ್ಲಿ ಎಕ್ಸಾಮ್ ನಡೆಯೋದು ಒಂದೇ ಎಕ್ಸಾಮ್ ರೀ. ಅಂದರೆ ಒಂದೇ ಎಕ್ಸಾಮ್ದಾಗ ಅವ್ರು ಎರಡು ಸೆಷನನ್ನು ಮಾಡಿರ್ತಾರೆ. ಅದು ಆಟೋಮೆಟಿಕ್ ಇರ್ತದೆ. ನೀವು ಮತ್ತೆ ಅದಕ್ಕೊಮ್ಮೆ ಹೋಗ್ಬೇಕು ಇದಕ್ಕೊಮ್ಮೆ ಹೋಗ್ಬೇಕು ಅನ್ನೋದಿಲ್ಲ. ಒಮ್ಮೆ ಹೋಗಿ ಎಕ್ಸಾಮ್ ಸೆಂಟರ್ದಾಗ ಕೂತ್ರಂದ್ರೆ ಕಂಟಿನ್ಯೂ ಆಗಿ ಅದೇ ಎಕ್ಸಾಮ್ ನಡೀತದೆ ರೀ. ಬಟ್ ಫಸ್ಟ್ ಪಾರ್ಟ್ ಏನಿದೆ ಅಲ್ಲ, ನೀವು ಸೆಷನ್ ಹೋದಾಗ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಬಂದಿರ್ತಾವೆ. ಬಟ್ ಎರಡನೇ ಸೆಕ್ಷನ್ ಒಳಗೆ ನಿಮಗೆ ಏನು ಬರ್ತದಪ್ಪ ಅಂದ್ರೆ only general science, sorry, general awareness. ಅದೇ ರೀತಿ ನಿಮಗೆ ಇಲ್ಲಿ ಇಂಗ್ಲೀಷ್ ಗ್ರಾಮರ್ ಅಥವಾ ಇಂಗ್ಲೀಷ್ ಸಬ್ಜೆಕ್ಟಿಗೆ ಸಂಬಂಧಿಸಿದಂತೆ ನೀವೇನಾದರೂ ಹಿಂದಿ ತೊಗೊಂಡ್ರೆ ಹಿಂದಿನೂ ಕೂಡ ಬರ್ತದ. ಸ್ನೇಹಿತರಲ್ಲಿ ಪಾರ್ಟ್ 2 ಅಥವಾ ಸೆಷನ್ 2ದಲ್ಲಿ ಏನೇನೈತಪ್ಪ ಅಂದ್ರೆ 50 ಪ್ರಶ್ನೆ ರೀ. ಟೋಟಲ್ ಅಂಕ ಎಷ್ಟಪ್ಪ ಅಂದ್ರೆ 150 ರೀ. ತಿಳಿತಲ್ಲ? ಇಲ್ಲಿ 120 ರೀ. ಇದು 120 ಏನೈತೆ ತಿಳ್ಕೊರಿ ಸ್ನೇಹಿತರೆ, ಜಸ್ಟ್ ಇದು ಎಲಿಜಿಬಲ್ ಮಾರ್ಕ್ಸ್ ರೀ. ಇಲ್ಲಿ ನೀವು ಮೆಥಮೆಟಿಕ್ಸು ಮತ್ತು ರೀಸನಿಂಗನ್ನು ನಾವು 100ಕ್ಕೆ 100% ಸಿಲಾಬಸ್ ಕವರ್ ಮಾಡಿ ಓದಿವ್ರಿ ಅಂದರೂ ನಿಮಗಿಲ್ಲಿ ಫೈನಲ್ ಕಟಾಪಿಗೆ ಇದು ಯೂಸ್ ಇಲ್ಲ ರೀ. ಜಸ್ಟ್ ಇದರಲ್ಲಿ ನೀವು ಎಷ್ಟು ಅಂಕನ ತೆಗೆದುಕೊಂಡ್ರೆ ಸಾಕಪ್ಪ ಅಂದ್ರೆ 30 ಅಂಕ, ಅಂದರೆ 10 ಪ್ರಶ್ನೆಗಳು ಸರಿಯಾದ್ರೆ ಸಾಕ್ರಿ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ 3 ಅಂಕ ಇರ್ತದೆ ರೀ. ತಿಳಿತಲ್ಲ? ಇಲ್ಲಿ ನೀವು 40 ಪ್ರಶ್ನೆಗಳಲ್ಲಿ ಬರೀ ಕೇವಲ 10 ಪ್ರಶ್ನೆಯನ್ನು ಪಾಸ್ ಆದರೂ ಕೂಡ ನೀವು ಸೆಲೆಕ್ಷನ್ ಆದಂಗೆ ರೀ. ಆದ್ರೆ ಸಾಕ್ರಿ, ನೀವು ಆರಾಮ್ ಸೆಲೆಕ್ಷನ್ ಆಗ್ತದೆ ರೀ. ಸ್ನೇಹಿತರೆ, ಒಂದನೇ ಸೆಷನಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕ ಇರಂಗಿಲ್ಲ ರೀ. ತಿಳಿತಲ್ಲ? ಯಾವುದೇ ರೀತಿಯ ನೆಗೆಟಿವ್ ಅಂಕ ಇರಲ್ಲ ಅಂದ್ರೆ ಇಲ್ಲಿ 40 ಪ್ರಶ್ನೆಗಳಿಗೂ ಕೂಡ ನೀವು 40 ಉತ್ತರಗಳನ್ನ ಹಾಕಿ ಬಂದರೂ ಕೂಡ ಅದರಲ್ಲಿ 11ರಿಂದ 12 30 ಅಂಕ ತೆಗೆದುಕೊಂಡ್ರು ಸಾಕು. ಅಂದ್ರೆ 10 ಪ್ರಶ್ನೆ ಕರೆಕ್ಟ್ ಆದರೂ ಕೂಡ ಸಾಕ್ರಿ. 40ಕ್ಕೆ 40 ಹಾಕಿ ಬಂದ್ರೆ 10 ಆರಾಮಾಗಿ ಆಗತ್ತಾವ್ರಿ. ನೀವು ಆರಾಮಾಗಿ ನೀವು ಓದಲಿಲ್ಲ ಅಂದರೂ ಪಾಸ್ ಹಾಕಿರಿ. ಬಟ್ ಆದರೂ ಕೂಡ ಸ್ವಲ್ಪ ಓದ್ಕೊಂಡು ಹೋಗ್ರಿ. ನಾವು ಆಲ್ರೆಡಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ನೋಟ್ಸನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ ನೋಟ್ಸಲ್ಲಿ ನೀವು ಆರಾಮಾಗಿ ಪಾಸಿಂಗ್ ಪ್ಯಾಕೇಜ್ ಇರ್ತದೆ ರೀ. ಇದನ್ನ ಆರಾಮಾಗಿ ಆಲ್ಮೋಸ್ಟ್ ಎಲ್ಲ 70 to 80% syllabus cover ಆಗಿದ್ದಿರ್ತೈತಿ. ಇದು ಆರಾಮಾಗಿ ನಿಮಗೆ SSC GD ಆಗಿರ್ಬೋದು, RPF ಆಗಿರ್ಬೋದು, ಅದೇ ರೀತಿ MTS ಆಗಿರ್ಬೋದು, ಅದೇ ರೀತಿ CHSLಗೂ ಕೂಡ ಆಗ್ತದೆ, RRB group ಡಿಗೂ ಕೂಡ ಯೂಸ್ ಆಗುವಂಥ ನೋಟ್ಸ್ ಇರ್ತದ. ತಿಳಿತಲ್ಲ? ಇದರಲ್ಲಿ ಕೇವಲ ಇರ್ತದೆ. ಒಮ್ಮೆ ನೀವೇನಾದರೂ ಮೆಥಮೆಟಿಕ್ಸು ರೀಸನಿಂಗು ಕಂಪ್ಲೀಟ್ ಆಗಿ ಪ್ರಿಪೇರ್ ಆದ್ರೆ ತಿಳ್ಕೊರಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬು ಒಟ್ಟು ಸೆಲೆಕ್ಟ್ ಆಗ್ತೀರಿ. ಹೌದ್ರಿ? ಈಗ ಒಳ್ಳೆ ನೋಡ್ಕೊರಿ, ಒಮ್ಮೆ ನೀವು ಈ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ ಕಂಪ್ಲೀಟ್ ಆಗಿ ಮುಗಿಸೋದ್ರೆ ಅಂದ್ರೆ ಇಲ್ಲಿ ನೀವು ಪಾಸ್ ಏನೇನು ಪಾಸ್ ಹಾಕಿರಪ್ಪ ಅಂದ್ರೆ RRB group D ಮೊದಲು ಕರೆದಿದ್ರಿ. ಅದೇ ರೀತಿ CHSL ಆರಾಮಾಗಿ ಕ್ಲಿಯರ್ ಆಗ್ತದೆ. ಮತ್ತು ಅದೇ ರೀತಿ NTPC ಐತ್ರಿನ ಅಂಡರ್ ಗ್ರಾಜುಯೇಟ್, ಆದರೂ ಕೂಡ ಕ್ಲಿಯರ್ ಆಗ್ತದೆ. ಅದೇ ರೀತಿ ನಿಮಗೆ MTS clear ಆಗ್ತದೆ. ಮತ್ತು ಬ್ಯಾಂಕಿಂಗ್ ಹುದ್ದೆಗಳು ಕರೀತಾರೆ, ಅದು ಕೂಡ ಕ್ಲಿಯರ್ ಆಗ್ತದೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ರೀ, ಸೆಂಟ್ರಲ್ ಗೌರ್ಮೆಂಟಿಗೆ ನೀವು ಮೆಥಮೆಟಿಕ್ಸ್ ರೀಸನಿಂಗ್ ಒಮ್ಮೆ ಪ್ರಿಪೇರ್ ಆದಂದ್ರೆ ಎಲ್ಲ ಜಾಬಿಗೂ ಕೂಡ ಅದೇ ಬರ್ತೈತಿ. ಕೆಲವು ಮೆಥಡ್ ಸ್ವಲ್ಪ ಚೇಂಜ್ ಆಗಿರ್ಬೋದು, ಬಟ್ ಅದೇ ಇರ್ತೈತೆ ರೀ. ಓಕೆ, ತಿಳಿತಲ್ಲ? ಇಲ್ಲಿ MTSಗೆ ಬರೋದಾದ್ರೆ MTSಗೆ ಇಲ್ಲಿ ಯಾವುದೇ ರೀತಿಯ
ನೆಗೆಟಿವ್ ಅಂಕ ಇರಂಗಿಲ್ಲ ರೀ. ಇಂಪಾರ್ಟೆಂಟಾಗಿ ಇದನ್ನು ತಿಳ್ಕೊರಿ. ಇಲ್ಲಿ ಎಲ್ಲ ಪ್ರಶ್ನೆಗೆ ಉತ್ತರಿಸಿ ಬರ್ರಿ. ಇಲ್ಲಿ ಸಾಕು ನೀವು 10ರಿಂದ 14 ಅಂಕ ತೊಗೊಂಡ್ರಂದ್ರೆ, ಸಾರಿ, 10ರಿಂದ 14 ಪ್ರಶ್ನೆ ಕರೆಕ್ಟ್ ಆದಂದ್ರೆ ಈ ಎಕ್ಸಾಮ್ ಪಾಸ್ ಆದ್ರಿ. ಇದನ್ನು ಪಾಸ್ ಆದಾಗ ಮಾತ್ರ ಇದನ್ನು ಚೆಕ್ ಮಾಡ್ತಾರೆ ರೀ ಅವರು. ಇದು ನೆಕ್ಸ್ಟ್ ಇಂಪಾರ್ಟೆಂಟ್ ರೀ. ಜನರಲ್ ಅವೇರ್ನೆಸ್ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಆ್ಯಂಡ್ ಕಂಪ್ಯಾರಿಸನ್ ಅಂತ ಏನು ಬರ್ತದಲ್ಲ, ಇದಕ್ಕೆ ನಿಮಗೆ 150 ಮಾರ್ಕ್ಸ್ಗಳಿಗೆ ಕೂಡಿದ ಎಕ್ಸಾಮ್ ಇರ್ತದೆ. ಪ್ರತಿಯೊಂದು ಪ್ರಶ್ನೆಗೆ 3 ಅಂಕ ಇರ್ತದೆ. ಒಟ್ಟು 50 ಪ್ರಶ್ನೆ 150 ಮಾರ್ಕ್ಸ್ ಇರ್ತದೆ. ಹಾಗಿದ್ದರೆ ಇದರ ಮೇಲೆ ನಿಮ್ಮದು ಕಟಾಪ್ ನಿಗದಿ ಆಗ್ತದ, ತಿಳಿತಲ್ಲ? ಇಲ್ಲಿ ನೀವು ಮೇನಾಗಿ ಕೇವಲ SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಮಾತ್ರ ಸ್ಟಡಿ ಮಾಡ್ತೀನಿ ಅನ್ನೋರು ಫೋಕಸನ್ನು ಎದ್ರ ಮೇಲೆ ಮಾಡ್ಬೇಕಪ್ಪ ಅಂದ್ರೆ ನೀವು GKಗೆ ಮತ್ತು ಅದೇ ರೀತಿ ನೀವು ಇಂಗ್ಲೀಷ್ಗೆ. ಇಲ್ಲಿದು ಆರಾಮಾಗಿ ಪಾಸ್ ಆಗ್ತದೆ. ಇದನ್ನು ಓದ್ಬೇಕ್ರಿ, ಮತ್ತು ಓದಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಾ ಆಲ್ರೆಡಿ ಏನು ನೋಟ್ಸ್ ಕಳ್ಸಿರ್ತೀವಲ್ಲ, ಆ ನೋಟ್ಸನ್ನು ಓದ್ರೆ ಸಾಕ್ರಿ. ಮತ್ತು ಯಾವ ನೋಟ್ಸನ್ನು ಓದೋ ಅವಶ್ಯಕತೆನೇ ಇಲ್ಲರಿ. ಆರಾಮಾಗಿ ಅದ ನೋಟ್ಸ್ದಾಗ ಕ್ಲಿಯರ್ ಆಗ್ತದ ರೀ. ಎಕ್ಸಾಮ್ ಬಗ್ಗೆ ಒಂದು ನಾಲೆಜ್ ಬಂತಂತ ಅನ್ಕೋತೀನಿ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ ರೀ, ನಿಮ್ಮ ಕನ್ನಡದಲ್ಲೇ ಇರ್ತದೆ ರೀ. ನೀವು ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಭಾಷೆಯನ್ನು ಆಯ್ಕೆ ಮಾಡ್ಕೋರಿ. ಏನಾದರೂ ಇಂಗ್ಲೀಷ್ ಆಯ್ಕೆ ಮಾಡ್ಕೊಂಡ್ರೆ ಇಂಗ್ಲೀಷ್ ಅಷ್ಟೇ ಬರ್ತದೆ ರೀ. ನೀವೇನಾದ್ರೂ ಕನ್ನಡವನ್ನು ಆಯ್ಕೆ ಮಾಡ್ಕೊಂಡ್ರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ ಇರ್ತದ, ತಿಳಿತಲ್ಲ? ಓಕೆ, ಅಪ್ಲಿಕೇಶನ್ ಹಾಕುವಾಗ ನೀವು ಹೋಗಿ ಖುದ್ದಾಗಿ ಹೋಗ್ರಿ, ಅಥವಾ ನೀವು ಅಪ್ಲಿಕೇಶನ್ ಹಾಕುವಾಗ ಅವ್ರ ಜೊತೆ ಕಾಂಟ್ಯಾಕ್ಟ್ದಾಗಿರ್ರಿ. 10 ನಿಮಿಷ ಆಗುತ್ತಾ, ಓಕೆ, ಫೋನಲ್ಲೇ ಮಾತಾಡ್ತಾ ಏನೇನೆಲ್ಲ ಹಾಕಬೇಕು, ಏನೇನೆಲ್ಲ ಹಾಕಿ ಬರುತ್ತಾ ಅವ್ರಿಗೆ ನೀವು ಹೇಳಿದಂದ್ರೆ ಅವ್ರು ಸರಿಯಾಗಿ ಹಾಕ್ತಾರೆ, ತಿಳಿತಲ್ಲ? ಮೇನಲ್ಲಿ ಇಂಪಾರ್ಟೆಂಟ್ ತಪ್ಪು ಮಾಡೋದು ಏನಪ್ಪ ಅಂದ್ರೆ ಅವರು ಅಲ್ಲಿ ನಿಮ್ಮದು ಪ್ರಿಫರೆನ್ಸನ್ನು ಕೊಡೋದು ಅಂದ್ರೆ ಎಕ್ಸಾಮ್ ಪ್ರಿಫರೆನ್ಸ್ ಆಗಿರ್ಬೋದು, ಪೋಸ್ಟಲ್ಲಿ ಎಲ್ಲಿ ನಮ್ಮದು ಜಾಬ್ ಆಗ್ತದೆ ಅಲ್ಲಿ ಪ್ರಿಫರೆನ್ಸ್ ಕೊಡೋದಾಗಿರ್ಬೋದು, ಮತ್ತು ಲ್ಯಾಂಗ್ವೇಜ್ ಒಂದು ಇಲ್ಲಿ, ಮತ್ತು ನಿಮ್ಮದು ಯಾವ ಕ್ಯಾಟಗರಿ ಬರ್ತೀರಾ, ಈ ಒಟ್ಟು ಕರೆಕ್ಟ್ ಆದ್ರೆ ಆರಾಮಾಗಿ ಸೆಲೆಕ್ಷನ್ ಆಗ್ತದೆ ರೀ. ಅದಕ್ಕಾಗಿ ಯಾಕಪ್ಪ ಅಂದ್ರೆ ಒಬ್ಬೊಬ್ಬರು ಜನರಲ್ ಕ್ಯಾಟಗರಿ ಇದ್ದರೂ ಕೂಡ ಅವ್ರು ಹಾಕೋದು OBC ಅಂತ ಹಾಕ್ತಾರೆ ರೀ. ಸ್ನೇಹಿತರೆ, ಇದೊಂದು ತಿಳ್ಕೊರಿ, ನಿಮ್ದು ಏನಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಅಥವಾ ತಾಯಿದು ಗೌರ್ಮೆಂಟ್ ಜಾಬ್ ಇತ್ತಪ್ಪ, ಅದರಲ್ಲೊಂದು 50,000 ಪ್ಲಸ್ ಸ್ಯಾಲ್ರಿ ಇತ್ತಪ್ಪ, ಅಂಥ ಸಮಯದಲ್ಲಿ ನೀವು ಕೂಡ ಇಲ್ಲಿ ಜನರಲ್ ಕ್ಯಾಟಗರಿಗೆ ಆಗಂಗೆ ಇತ್ತು. ನೀವು OBC ಇದ್ದರೂ ಆಯ್ತು, SC ST ಇದ್ದರೂ ಆಯ್ತು, ನೀವು ಇಲ್ಲಿ ಸೆಲೆಕ್ಷನ್ ಆಗೋದು ಜನರಲ್ ಕ್ಯಾಟಗರಿಗೆ ರೀ. ಯಾಕಂದ್ರೆ ನಿಮ್ಮದು ವಾರ್ಷಿಕ ಆದಾಯ ಜಾಸ್ತಿ ಇರ್ತದೆ ರೀ. ಓಕೆ, ತಿಳಿತಲ್ಲ? ಜಾಸ್ತಿ ಸ್ಯಾಲ್ರಿ ಇದ್ದವ್ರಿಗಿದು ಅನ್ವಯ ಆಗ್ತದೆ ರೀ. ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ, ಅವ್ರ ತಂದೆ ಇದ್ದರು ಆತು ರೀ, ತಾಯಿ ಇದ್ದರು ಆತು, ಅವ್ರು ಬರೋದು ಜನರಲ್ ಕ್ಯಾಟಗರಿಯಲ್ಲಿ ಬರ್ತಾರೆ. ಅವ್ರಿಗೆಲ್ಲ ಅಭ್ಯರ್ಥಿಗಳಿಗೆ ಗೊತ್ತಿರ್ತದೆ, ಆದರೂ ಕೂಡ ಒಮ್ಮೆ ತಿಳಿಸಿದ್ವಿ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಇದು ಸಿಲಾಬಸ್, ಇದು ಅಫಿಷಿಯಲ್ ಆಗಿ ನೋಟಿಫಿಕೇಷನಲ್ಲೇ ಇರೋದು. ಇಲ್ಲಿ ನಿಮ್ಮದು ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಏನೆಲ್ಲ ಓದಬೇಕಂತ ಹೇಳಿದೈತಲ್ಲ, ಇದನ್ನೆಲ್ಲ ಓದಲೇಬೇಕ್ರಿ. ಇಲ್ಲಿದೆ ನೋಡ್ಕೋಬೋದು ನೀವು. ಇಲ್ಲಿ ಪ್ರತಿಯೊಂದನ್ನು ಕೂಡ ನೀವು ಇಲ್ಲಿ ಓದಬೇಕಾಗ್ತದ. ನಮ್ದು ಆಲ್ರೆಡಿ ನಮ್ಮ ನೋಟ್ಸಲ್ಲಿ ಇದೆಲ್ಲ ಕವರ್ ಆಗಿದ್ದಿರ್ತದ. ಇದರಲ್ಲಿರೋದು 70 to 80% cover ಆಗಿರ್ತದ. ಇಲ್ಲಿ MTSಗೆ ನೀವು ಜಸ್ಟ್ ಪಾಸ್ ಆದ್ರೆ ಸಾಕ್ರಿ, ಇಲ್ಲಿ ರೀಸನಿಂಗ್ ಕೂಡ ನೋಡ್ಬೋದು. ಇನ್ನು ಮೇನ್ ಇಂಪಾರ್ಟೆಂಟ್ ಆಗಿರೋದು ನಮ್ಮದು ಜನರಲ್ ಅವೇರ್ನೆಸ್.
ಇಂಪಾರ್ಟೆಂಟ್ ಅಂದರೆ ಇದು ರೀ. ಹಾಗಿದ್ರೆ ಇದರಲ್ಲಿ ಏನೇನು ಇರ್ತೈತಿ, ಏನೇನು ಓದಬೇಕು ಅಂತ ಮೊದಲಿಗೆ ಹೇಳ್ತೀನಿ ಕೇಳ್ರಿ. ಇಲ್ಲಿ ನೀವು 6ನೇ ತರಗತಿಯಿಂದ 10ನೇ ತರಗತಿ ಸಮಾಜ ಮತ್ತು ವಿಜ್ಞಾನವನ್ನು ಓದಿದರೆ ಸಾಕ್ರಿ, ಆರಾಮಾಗಿ ಕೂಡ ಇದು ಕ್ಲಿಯರ್ ಆಗ್ತದ. ಯಾಕಪ್ಪ ಅಂದ್ರೆ ಬೇಸಿಕ್ ಎಂಬುದು ನಿಮ್ದು 100% ಕವರ್ ಇತ್ತಂದ್ರೆ ಈಸಿಯಾಗಿ ಕೂಡ ಸೆಲೆಕ್ಷನ್ ಕೂಡ ಆಗ್ತದ. ಇನ್ನು ಅದೇ ರೀತಿಯಲ್ಲಿ ನೋಡೋದಾದರೆ ಜನರಲ್ ಅವೇರ್ನೆಸ್ಗೆ ಸ್ನೇಹಿತರೆ, ಆಲ್ರೆಡಿ ನಮ್ಮ ನೋಟ್ಸಲ್ಲಿ ಏನೇನಿದೆ ಅಲ್ಲ ಅದು ಕೂಡ ಇಲ್ಲಿ ಸಿಲೆಬಸಲ್ಲಿ ಇರ್ತೈತಿ ಕೂಡ ನೀವು ನೋಡ್ಕೋಬೋದು. ಇಲ್ಲಿ ನೋಡ್ಕೋರಿ, the broad coverage of the test will be on the social studies. Social studies ಏನೇನು ಇರ್ತದಪ್ಪ ಅಂದ್ರೆ ಹಿಸ್ಟ್ರಿ ರೀ, ಕರ್ನಾಟಕ ಮತ್ತು ಭಾರತದ ಹಿಸ್ಟ್ರಿ. ನಾವು ಆಲ್ರೆಡಿ ನೋಟ್ಸಲ್ಲಿ ಕೂಡ ನೀವು ನೋಡಿರ್ಬೋದು, ಎಲ್ಲ ಈಗ ತೊಗೊಂಡವ್ರು ಕೂಡ ಇದೇ ಇರ್ತದೆ. ಜಿಯೋಗ್ರಫಿ ಇರ್ತದೆ, ಆರ್ಟ್ ಇರ್ತದೆ, ಕಲ್ಚರ್ ಇರ್ತದೆ ಸ್ನೇಹಿತರೆ. ಮತ್ತು ಅದೇ ರೀತಿಯಲ್ಲಿ ಸಿವಿಲ್ಸ್ ಇರ್ತದೆ, ಎಕನಾಮಿಕ್ಸ್ ಇರ್ತದೆ, ಜನರಲ್ ಸೈನ್ಸ್ ರೀ. ಜನರಲ್ ಸೈನ್ಸಲ್ಲಿ ಕೂಡ ಇಲ್ಲಿ ಬೇಸಿಕ್ಕಾಗಿ 10ನೇ ತರಗತಿ ಮಟ್ಟ ಓದಿದ್ರೆ ಸಾಕ್ರಿ. ಇನ್ನು ಎನ್ವೈರ್ಮೆಂಟಲ್ ಸ್ಟಡೀಸ್ ಇರ್ತದೆ, ಅಪ್ ಟು ಎಲ್ಲಿ ಮಟ್ಟ ಅಂದ್ರೆ 10ನೇ ತರಗತಿ ಒಳಗಡೆ ರೀ. ಅವ್ರು ಕೇಳೋದು 10ನೇ ತರಗತಿ ಒಳಗಿಂತ್ರ ಅಂದ್ರೆ ಇಂಪಾರ್ಟೆಂಟಾಗಿ 6ನೇತಿಂತ್ರ 10ನೇ ತರಗತಿ ಮಟ್ಟ ನೀವು ಸರಿಯಾಗಿ ಓದಿದ್ರಂದ್ರೆ ಆರಾಮಾಗಿದ್ದು ಕವರ್ ಆಗ್ತದ. ಸ್ನೇಹಿತರೆ, ನಮ್ಮ ಹತ್ರ 6ನೇ ತರಗತಿಯಿಂದ 10ನೇ ತರಗತಿ ಶಾರ್ಟ್ ನೋಟ್ಸ್ ಕೂಡ ಇರ್ತಾವೆ. ಅದು ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಕೇವಲ 100 ರೂಪಾಯಿಗೆ ಅವನು ಕೂಡ PDFs ಕಳಿಸಲಾಗ್ತದೆ. ಯಾರಿಗಾದರೂ ಬೇಕಾಗಿತ್ತಪ್ಪ ಅಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಮೆಸೇಜ್ ಮಾಡಿ 6 to 10 ಅಂತ ಮೆಸೇಜನ್ನು ಹಾಕಿದ್ರಪ್ಪ ಅಂದ್ರೆ ಆ ನೋಟ್ಸ್ ಕೂಡ ನಿಮಗೆ ಪ್ರೊವೈಡ್ ಮಾಡಲಾಗ್ತದೆ. ಸ್ನೇಹಿತರೆ, ನೀವು ಯಾವುದೇ ಒಂದು ಇಲಾಖೆಗೆ ಸಂಬಂಧಿಸಿದಂತೆ ಆಗಲಿ ಅಥವಾ ಒಂದು ಯಾವುದೇ ಒಂದು ಹುದ್ದೆಗೆ ನೀವು ತಯಾರಿ ನಡೆಸ್ತಾ ಇದ್ದೀರಪ್ಪ ಅಂದ್ರೆ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಫಿಕ್ಸ್ ಪುಸ್ತಕನ ಓದಬೇಕ್ರಿ. ನೀವು ಇಲ್ಲಿ PU ನಿಂತರ ಹಿಡಿದು ನೀವು DC ವರೆಗೆ ಸ್ಟಡಿ ಮಾಡ್ತೀರಂದ್ರೆ ಅಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಬೇಕಾಗಿರೋದು 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕ ರೀ. ಓಕೆ, ನೋಡಿದ್ರಲ್ಲ, ಇದನ್ನೆಲ್ಲ ಓದ್ಬೇಕ್ರಿ. ಜನರಲ್ ಅವೇರ್ನೆಸ್ನಾಗೆ ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ಇದೆಲ್ಲ ಇರ್ತದೆ. ಆಲ್ರೆಡಿ ನಾ ಇಂಗ್ಲೀಷ್ ಗ್ರಾಮರ್ದು 100% ಸಿಲೆಬಸ್ ಕವರ್ ಆಗೈತೆ ರೀ. ಇದು ನಿಮಗೆ SSC MTS ಇಂತ್ರ ಹಿಡಿದು ಅದೇ ರೀತಿ CGL ಅವ್ರಿಗೂ ಕೂಡ ಯೂಸ್ ಆಗ್ತದೆ ರೀ. ಇಂಗ್ಲೀಷ್ ಗ್ರಾಮರ್ ಫುಲ್ ಕಂಪ್ಲೀಟ್ ಆಗೈತೆ ರೀ, ವಿತ್ ಪ್ರಾಕ್ಟೀಸ್ ಕ್ವಶನ್ ಅದಾವ ರೀ. ಕಡಿಮೆ ಅಂದರೂ 400 ಪೇಜ್ ಐತ್ರಿ ಇದು ಒಂದಾರಿ ಇಂಗ್ಲೀಷ್ ಗ್ರಾಮರ್. ಇದನ್ನೊಂದು ಓದಿದ್ರೆ ನೀವು ಯಾವುದೇ ಬುಕ್ಕನ್ನು ಓದೋ ಅವಶ್ಯಕತೆನೇ ಇಲ್ರಿ, ಪೂರ್ತಿ ಕಂಪ್ಲೀಟ್ ಆಗೈತಿ. 400+ ಪೇಜ್ ಐತ್ರಿ. ಓಕೆ, ಇದೆಲ್ಲ ನಿಮ್ಮದು ಸಿಲೆಬಸ್ ಆತ್ರಿ, ಏನೇನು ಓದಬೇಕು ಏನೇನು ಓದಬಾರ್ದು ಅಂತ ತಿಳಿತ್ರಿ. ಇನ್ನು ಹಾಗಿದ್ರೆ ಯಾವ ಪುಸ್ತಕಗಳನ್ನ ಓದ್ಬೇಕ್ರಿ, ಇದನ್ನು ಭಾಳ ಮಂದಿ ಕೇಳಾಕತ್ತಿದ್ರಿ. ಸ್ನೇಹಿತರೆ, ನಾವು ಯಾವುದೇ ಒಂದು ಕಂಪ್ನಿ ಪರ್ಟಿಕ್ಯುಲರ್ ಬುಕ್ಕನ್ನು ಹೇಳಂಗಿಲ್ಲ ರೀ. ಯಾಕಪ್ಪ ಅಂದ್ರೆ ಅಲ್ಲಿ ಒಂದೊಂದು ಬುಕ್ಕನ್ನು ಡೆಪ್ತ್ ಇರಂಗಿಲ್ಲ ರೀ ಜಾಸ್ತಿ. ಒಂದೇ ಬುಕ್ದಲ್ಲಿ ಎಲ್ಲ ಕವರ್ ಮಾಡೋದಂದ್ರೆ ಆಗೋದಿಲ್ಲ ರೀ. ಅದಕ್ಕಾಗಿ ನಾ ಇಲ್ಲಿಗೆ ಆಲ್ರೆಡಿ ಹೇಳಿದೆ ಏನೇನೆಲ್ಲ ಓದ್ಬೇಕಪ್ಪ ಅಂತೇಳಿ. ಈ ಎಲ್ಲ ಸಿಲೆಬಸನ್ನು ಕವರ್ ಮಾಡಿದೆ. ನಿಮ್ಮ ಕಡೆ ಏನಾದರೂ ಬುಕ್ಸ್ ಅವೈಲಬಲ್ ಇತ್ತಪ್ಪ ಅಂದ್ರೆ ಅದನ್ನೇ ಪುಸ್ತಕ ಓದ್ರಿ. ಇಲ್ಲಪ್ಪ ಅಂದ್ರೆ ನಮ್ಮ ಕಡೆ ಇಲ್ಲ ಅಂದ್ರೆ ನಮ್ಮ ಕಡೆ ಆದ್ರೂ ನೋಟ್ಸನ್ನು ತೆಗೆದುಕೊಳ್ಬೋದು. ಕೇವಲ 100 ರೂಪಾಯಿದಾಗ ಎಲ್ಲ PDF ನೋಟ್ಸನ್ನು ಕೊಡಲಾಗ್ತದೆ. ಇಲ್ಲಾಂದ್ರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲಾದ್ರೂ ನೋಟ್ಸ್ ಸಿಕ್ಕು ಅಂದ್ರೆ ಜೊತೆಗೆ ನೋಟ್ಸ್ ಸಿಗೋದ್ರ ಜೊತೆಗೆ ನಿಮಗೆ ಎಲ್ಲ ಸಿಲೆಬಸ್ ಕವರ್ ಆಗಿರ್ಬೇಕು ರೀ. ಇದು ಭಾಳ ಇಂಪಾರ್ಟೆಂಟ್ ಇರ್ತದ.
ಸಿಲೆಬಸ್ ಕಂಪ್ಲೀಟ್ ಆಗಿದ್ದು ನೋಟ್ಸ್ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಮ್ಗಿಂತ ಚಲೋ ಇರೋದು ಮತ್ತು ಬೇರೆ ಯಾರ್ದಾದ್ರು ಇತ್ತಪ್ಪ ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಳ್ರಿ. ಒಟ್ಟು ನಿಮಗೆ ಇಂಪಾರ್ಟೆಂಟ್ ಏನು ಸಿಲೆಬಸ್ ಕವರ್ ಆಗಿರ್ಬೇಕು ರೀ. ಸಿಲೆಬಸ್ ಕವರ್ ಆಗಿದ್ರೆ ಮಾತ್ರ ಆ ನೋಟ್ಸನ್ನು ತೊಗೊಂಡು ಹೋದ್ರೆ ಆರಾಮಾಗಿ ಸೆಲೆಕ್ಷನ್ ಕೂಡ ಆಗ್ತದೆ ರೀ. ಸ್ನೇಹಿತರೆ, ಇಲ್ಲಿ ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ 100+ ಸ್ಕೋರನ್ನು ಮಾಡಲೇಬೇಕು. ಯಾಕಪ್ಪ ಅಂದ್ರೆ ಈಗ ಕಾಂಪಿಟೇಷನ್ ಅನ್ಬೋದು ಹೆವಿ ಭಾಳ ಐತೆ ರೀ. ನೀವು ಯಾವುದೇ ಕ್ಯಾಟಗರಿ ಇರಲಿ, ಯಾವುದೇ ನಿಮ್ಮದು ಮೀಸಲಾತಿ ಇದ್ದರೂ ಕೂಡ ಕಾಂಪಿಟೇಷನ್ ಹೆವಿ ಇರ್ತದ. ಪ್ರತಿಯೊಬ್ಬರು ಕೂಡ ಸ್ಟಡಿ ಯಾರು ಮಾಡ್ತಾರೋ ಅಂದರೆ ಅಂಥ ಅಭ್ಯರ್ಥಿಗಳಿಗೆ ಜಾಬ್ ಸಿಗ್ತದ. ಸ್ಟಡಿ ಮಾಡದೇ ಇರೋರಿಗೆ ಸಿಗಂಗಿಲ್ಲ ರೀ. ಇದು 100% ಹೇಳ್ಕೊಳ್ಳಿ ಫಿಕ್ಸ್ ರೀ. ಯಾವುದೇ ಒಂದು ಹುದ್ದೆ ಅಲ್ರಿ, ಸ್ಟಡಿ ಮಾಡಿದವ್ರಿಗೆ ಜಾಬ್ ಸಿಗ್ತಾವೆ ರೀ. ಸ್ನೇಹಿತರೆ, ನೀವು ಲೈಬ್ರರಿ ಕೂತು ಓದ್ತಿರೋ ಗೊತ್ತಿಲ್ಲ, ಮನ್ಯಾಗ ಕೂತು ಓದ್ತಿರೋ ಗೊತ್ತಿಲ್ಲ, ಬಟ್ ಇಲ್ಲಿ ನಿಮ್ಮದು ಸೆಲೆಕ್ಷನ್ ಆಗೋದು ಅಂತ ಕೇಳ್ತಾರೆ ರೀ. ನೀವು ಒಂದು ವರ್ಷ ಆದರೂ ಕೋಚಿಂಗ್ ಹೋರಿ, ಇಲ್ಲ ಒಂದೇ ದಿವಸ ಆದರೂ ಕೋಚಿಂಗ್ ಹೋರಿ, ಒಟ್ಟು ಹೆಂಗೆ ಜಾಬ್ ಮಾಡ್ಕೋತಿ ಕೇಳಂಗಿಲ್ಲ ರೀ ಅವರು. ಒಟ್ಟು ಜಾಬ್ ಆದ್ರೆ ಇಲ್ಲಿ ನಮ್ಮ ದೇಶದಲ್ಲಿ ವ್ಯಾಲ್ಯೂ ಜಾಸ್ತಿ ಐತ್ರಿ, ತಿಳಿತಲ್ಲ. ಅದಕ್ಕಾಗಿ ಇಲ್ಲಿ ನೀವು ಯಾವ ರೀತಿ ಮಾಡ್ತಿರೋ ಗೊತ್ತಿಲ್ಲ, ಕೋಚಿಂಗ್ ಹೋಗ್ತಿರೋ ಹೋರಿ ಅಥವಾ ಸಿಲೆಬಸ್ ಬುಕ್ಸ್ ತೊಗೊಂಡು ಓದ್ತಿರೋ ಓದ್ರಿ, ಒಟ್ಟು ಹೆಂಗೆ ಓದ್ತಿರೋ ಗೊತ್ತಿಲ್ಲ, ಒಟ್ಟು ಸೆಲೆಕ್ಷನ್ ಎಂಬುದು ಆಗ್ಬೇಕು ರೀ. ನಾ ಎಕ್ಸಾಮ್ ಏನಾದರೂ ನಿಮ್ಗೆ ಬೇಕಿತ್ತಪ್ಪ ಅಂದ್ರೆ ಎಕ್ಸಾಮ್ ಬಂದು ಸೆಪ್ಟೆಂಬರ್ದಲ್ಲಿ ಆಗ್ತಾವಂತ ಹೇಳ್ಯಾರಿ. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇದು ಪೋಸ್ಟ್ಪೋಂಡ್ ಆದರೂ ಆಗ್ಬೋದು ಅಥವಾ ಅದೇ ಡೇಟಿಗೆ ಆದರೂ ನಡಿಬೋದು. ಆದರೂ ಕೂಡ ನೀವು ಸೆಪ್ಟೆಂಬರಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಕ ಅನ್ಕೊಂಡು ಹೋದ್ರಿ. ನಿಮ್ಗೆ ಟೈಮ್ ಇಲ್ಲ ಕಡಿಮೆ ಅಂದ್ರೆ ಒಂದು 50 ದಿವಸ ಪ್ಲಸ್ ಆದರೂ ಕೂಡ ಸಿಗ್ತದೆ. ಇಲ್ಲಿ ಟೈಮನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಟೈಮ್ ತುಂಬ ಕಡಿಮೆ ಐತಿ. ನೀವು ಸೆಲೆಕ್ಷನ್ ಆಗ್ಬೇಕಂದ್ರೆ ಸ್ಟಡಿಯನ್ನು ಮಾಡಲೇಬೇಕು. ನಿಮ್ಮ ಕಡೆ ಯಾವ್ದಾದ್ರು ಬುಕ್ಸ್ ಇದ್ದು ಅಂತ ತೊಗೊಂಡು ಅವನ್ನ ಓದಾಕ ಸ್ಟಾರ್ಟ್ ಮಾಡಿರಿ. ಮೊದಲಿಗೆ 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕವನ್ನು ಓದಿದ್ರಪ್ಪ ಅಂದ್ರೆ ನಿಮಗೆ ಬೇಸಿಕ್ ನಾಲೆಜ್ ಅನ್ಬೋದು ಬರ್ತದ. ಈ ಸಾರಿ ಆದರೂ ಸೆಲೆಕ್ಷನ್ ಆಗಲಿಲ್ಲ ಅಂದ್ರೆ ಅಥವಾ ನೀವು MTS ಅಲ್ಲಿ ಸೆಲೆಕ್ಷನ್ ಆಗಲಿಲ್ಲಪ್ಪ ಅಂದ್ರೆ CHSL ಆದರೂ ಕೂಡ ಸೆಲೆಕ್ಷನ್ ಹಾಕಿರಿ ಅಥವಾ RRB group D ಅಲ್ಲಿ ಆದರೂ ಕೂಡ ಹಾಕಿರಿ. 6ನೇ ತರಗತಿಯಿಂದ 10ನೇ ತರಗತಿ ಇಂಪಾರ್ಟೆಂಟ್ ಇರ್ತೈತಿ, ಆ ಪುಸ್ತಕವನ್ನು ಕೂಡ ಓದಿ. ಹಳ್ಳಿಯಾಗಿದ್ದವ್ರಿಗಂತೂ ಬುಕ್ಸ್ ಸಿಕ್ಕೇ ಸಿಗ್ತಾವ್ರಿ. ಎಲ್ಲರೂ ಸರ್ಕಾರಿ ಶಾಲೆಗೆ ಹೋಗೇ ಇರ್ತಾರೆ ಹುಡುಗರು. ಅವ್ರ ಕಡೆ ಹೋಗಿ ಈಗ ಆಲ್ರೆಡಿ ಈಗ ಸ್ಟಾರ್ಟ್ ಆಗ್ಯಾವ್ರಿ. ನೀವು ಹೋಗಿ ಅವನ್ನ ತೊಗೊಂಡು ನೋಟ್ಸ್ ಕೂಡ ಮಾಡ್ಕೊಂಡ್ರೆ ಬೆಸ್ಟ್ ರೀ. ಅವು ಕೂಡ ನಿಮ್ಗೆ ಮುಂದೆ ಎಲ್ಲ ಪರೀಕ್ಷೆಗೆ ಯೂಸ್ ಆಗ್ತಾವೆ. ನೋಟ್ಸ್ ಆದರೂ ಮಾಡ್ಕೋರಿ ಅಥವಾ ನಮ್ಮ ಕಡೆ ಇರ್ತಾವೆ ಅವನಾದರೂ ಕೂಡ ತೊಗೊಂಡು ಓದ್ಬೋದು ರೀ. ನಿಮಗೆ SSC MTS CHSL ಮತ್ತು ಅದೇ ರೀತಿ ಇನ್ಯಾವುದೇ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿದ್ರೆ 9538151535 ನಂಬರ್ಗೆ ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳ ಕ್ಷಮಿಸಿ, ಯಾಕಪ್ಪ ಅಂದ್ರೆ ಸ್ವಲ್ಪ ಮಾತಾಡೋಕ್ಕೆ ಆಗ್ತಿಲ್ಲ ಕರೆಕ್ಟಾಗಿ, ಆದಷ್ಟು ಕ್ಷಮಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.